ಹಲೋ ಫ್ರೆಂಡ್ಸ್, ಜ್ಯೋತಿಷ್ಯವಾಣಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ಒಂದು ಮಾತ್ ಹೇಳಿ, ನಿಜ ಹೇಳಿ, ನಾನ್ ಯಾಕೆ ಎಲ್ಲರ ತರಹ ಇಲ್ಲ, ನಾನ್ ಯಾಕೆ ಬೇರೆ ತರಹ ಯೋಚನೆ ಮಾಡ್ತೀನಿ ಅಂತ ನಿಮ್ಗೆ ಯಾವಾಗ್ಲಾದ್ರೂ ಅನ್ಸುತ್ತಾ? ಜನರ ಜೊತೆ ಇದ್ದು ಯಾಕೋ ಒಂಟಿ ಅಂತ ಫೀಲ್ ಆಗುತ್ತಾ? ನೀವು ಕುಂಭರಾಶಿಯವರಾಗಿದ್ದರೆ ಇದು ನಿಮ್ಗಾಗಿಯೇ ಇರೋ ವಿಡಿಯೋ. ಇವತ್ತು ನಾವು ರಾಶಿಚಕ್ರದಲ್ಲೇ ಮೋಸ್ಟ್ ಮಿಸ್‌ಅಂಡರ್‌ಸ್ಟುಡ್ ವ್ಯಕ್ತಿ, ಅಂದ್ರೆ ಜನರು ಹೆಚ್ಚಾಗಿ ತಪ್ಪು ತಿಳ್ಕೊಂಡಿರೋ ವ್ಯಕ್ತಿ ಕುಂಭರಾಶಿಯ ಪುರುಷನ್ ಬಗ್ಗೆ ಮಾತಾಡೋಣ. ಗಮನ ಕೊಡಿ. ಇವರ ಚಿಹ್ನೆ ನೀರನ್ನು ಹೊರುವವನು. ಆದ್ರೆ ಇವರು ಹೊರವುದು ನೀರಲ್ಲ, ಇವರು ಹೊರವುದು ಜ್ಞಾನ, ಫ್ಯೂಚರ್ನ ಪ್ಲಾನ್. ಇವರನ್ನು ಅರ್ಥ ಮಾಡಿಕೊಂಡರೆ ನೀವು ಫ್ಯೂಚರನ್ನ ಅರ್ಥ ಮಾಡಿಕೊಂಡ ಹಾಗೆ. ನೋಡಿ, ಶುರು ಮಾಡೋಕೆ ಮುಂಚೆ ಒಂದು ಚಿಕ್ಕ ಕೆಲಸ. ಈ ವಿಡಿಯೋವನ್ನು ಈಗಲೇ ಸಬ್‌ಸ್ಕ್ರೈಬ್ ಮಾಡಿ. ಮತ್ತು ಕುಂಭರಾಶಿಯವರ ಬಗ್ಗೆ ಒಂದು ಮಾತು ಸಖತ್ ವೈರಲ್ ಆಗಿದೆ. ಅಂದ್ರೆ ನಾನು ವಿಚಿತ್ರ ಅಲ್ಲ, ನಾನು ಅಪ್ಡೇಟೆಡ್, ಹೌದಲ್ವಾ? ಈ ಮಾತು ನಿಮ್ಗೆ ಕರೆಕ್ಟ್ ಅನಿಸಿದರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಅಪ್ಡೇಟೆಡ್ ಅಂತ ಟೈಪ್ ಮಾಡಿ. ನೋಡೋಣ ನಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಎಷ್ಟು ಜನ ಫ್ಯೂಚರಿಂದ ಬಂದಿದ್ದೀರಾ ಅಂತ. ಮತ್ತು ಈ ವಿಡಿಯೋವನ್ನು ನಿಮ್ಮ ಕುಂಭರಾಶಿ ಫ್ರೆಂಡ್ಗೆ ಶೇರ್ ಮಾಡಿ. ಯಾಕ್ ಗೊತ್ತಾ? ಈ ವಿಡಿಯೋ ಕೊನೆಯಲ್ಲಿ ಇವರ ಲೈಫ್ನ ಅಸಲಿ ಗುರಿ ಏನು ಅನ್ನೋ ಸೀಕ್ರೆಟ್ ಹೇಳ್ತೀನಿ. ಇದು ಕೇಳಿ ಅವ್ರಿಗೆ ಅಬ್ಬಾ ನಾನಿಷ್ಟೇ ಅಂತ ಸೆಲ್ಫ್ ವ್ಯಾಲಿಡೇಶನ್ ಸಿಗುತ್ತೆ. ಮಿಸ್ ಮಾಡಬೇಡಿ. ಭಾಗ 1, super character, the noble spirit. ಮೊದಲನೆಯದಾಗಿ ಕುಂಭರಾಶಿಯ ಪುರುಷನ ಕ್ಯಾರೆಕ್ಟರ್ನ ಬೇಸ್ ಅದು ಒಂದು ಉದಾತ್ತ ಆತ್ಮ. ಇದು ಸುಮ್ನೆ ಬಂದಿದ್ದಲ್ಲ. ಚಿಕ್ಕ ವಯಸ್ಸಲ್ಲಿ ಅನುಭವಿಸಿದ ಒಂಟಿತನ, ಕಷ್ಟಗಳು ಇವರಿಗೆ ತಾಳ್ಮೆ ಮತ್ತು ಪಟ್ಟು ಬಿಡದ ಗುಣವನ್ನು ಕಲಿಸಿರುತ್ತೆ. ನೀವು ಕುಂಭರಾಶಿಯವರಾಗಿದ್ದರೆ ಯೋಚನೆ ಮಾಡಿ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋರು ಯಾರೂ ಇರ್ಲಿಲ್ಲ. ಆ ಒಂಟಿತನದಲ್ಲೇ ನೀವು ನಿಮ್ಮನ್ನು ಕಂಡುಕೊಂಡಿರಿ. ಅದಕ್ಕಾಗಿಯೇ ನಿಮ್ಮ ಇಂಟೆನ್ಷನ್ ಅಂದರೆ ಉದ್ದೇಶ ಯಾವಾಗಲೂ ಶುದ್ಧವಾಗಿರುತ್ತೆ. ನೀವು ಯಾರಿಗೂ ಕೆಟ್ಟದನ್ನು ಬಯಸಲ್ಲ, ಮಾತು ಕೊಟ್ಟರೆ ಅದನ್ನು ಮುರಿಯಲ್ಲ. ಇದು ನಿಮ್ಮ ವೀಕ್ನೆಸ್ ಅಲ್ಲ, ಇದೇ ನಿಮ್ಮ ಸೂಪರ್ ಪವರ್. ಆದ್ರೆ ಇಷ್ಟೊಂದು ಒಳ್ಳೆ ಮನಸ್ಸಿರೋ ಈ ವ್ಯಕ್ತಿ ಜಗತ್ತಿನ ಕಣ್ಣಿಗೆ ವಿಚಿತ್ರ ಅಂದ್ರೆ Eccentric ಅಂತ ಯಾಕೆ ಕಾಣಿಸ್ತಾನೆ? ಅವನ ಈ ವಿಲಕ್ಷಣ ನಡವಳಿಕೆಯ ಹಿಂದಿನ ಅಸಲಿ ಕಾರಣ ಏನು? ಬನ್ನಿ ತಿಳ್ಕೊಳ್ಳೋಣ. ಭಾಗ 2, rule breaker, the eccentric revolutionary. ಇದನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಜ್ಯೋತಿಷ್ಯದ ಒಳಗೆ ಹೋಗ್ಬೇಕು. ಕುಂಭರಾಶಿಯಲ್ಲಿ ಸೂರ್ಯ ಅಂದರೆ ನಮ್ಮ ಈಗೋದ ಕಾರಕ ತನ್ನ ಸ್ವಂತ ಮನೆಯಾದ ಸಿಂಹರಾಶಿಯಿಂದ ಸಖತ್ ದೂರದಲ್ಲಿರುತ್ತಾನೆ. ಒಬ್ಬ ರಾಜ ತನ್ನ ಸಿಂಹಾಸನದಿಂದ ದೂರ ಇದ್ದಾಗ ಏನಾಗುತ್ತೆ? ಅವನಿಗೆ ಅರಮನೆ ರೂಲ್ಸ್ ಬೇಕಾಗಿಲ್ಲ. ಅವನು ತನ್ನದೇ ಆದ ಹೊಸ ರೂಲ್ಸ್ ಮಾಡ್ತಾನೆ.
ಇದೇ ಕುಂಭರಾಶಿಯವರ ಸ್ವಭಾವ. ಅವರು ಸಮಾಜ, ಸ್ಕೂಲ್ ಅಥವಾ ಫ್ರೆಂಡ್ಸ್ ಒತ್ತಡಕ್ಕೆ ಎಂದಿಗೂ ತಲೆಬಾಗಲ್ಲ. ಅವರ ಮೈಂಡ್ ಅವರದೇ ಆದ ತತ್ವಗಳಿಗೆ ಫಿಕ್ಸ್ ಆಗಿರುತ್ತೆ. ನೀವು ಕುಂಭರಾಶಿಯವರಾಗಿದ್ದರೆ ಇದು ನಿಮ್ಗೆ ಸೆಲ್ಫ್ ವ್ಯಾಲಿಡೇಶನ್. ನೀವು ಬೇರೆ ರೀತಿ ಇರುವುದು ನಿಮ್ಮ ತಪ್ಪಲ್ಲ, ಅದು ನಿಮ್ಮ ಡಿಸೈನ್. ಅವರ ಫ್ಯಾಷನ್ ಸೆನ್ಸ್, ಅವರ ವಿಚಿತ್ರ ಐಡಿಯಾಗಳು, ಇದೆಲ್ಲ ಲುಕ್ ಕೊಡೋಕೆ ಅಲ್ಲ, ಇಲ್ಲ, ಅದು ಸಂಭಾಷಣೆಯನ್ನು ಹುಟ್ಟುಹಾಕಲು, ಜನರನ್ನು ಹೀಗೂ ಇರಬಹುದಾ ಅಂತ ಯೋಚಿಸುವಂತೆ ಮಾಡಲು. ಅವರು ಹುಟ್ಟಿನಿಂದಲೇ ಕ್ರಾಂತಿಕಾರಿಗಳು, ಅಂದರೆ ರೆವಲ್ಯೂಷನರಿ. ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ, "ನನ್ನ ದಾರಿ ನನ್ನದೇ." ಈ ಮಾತು ನಿಮ್ಮ ಲೈಫ್ನ ಮಂತ್ರನಾ? ನೀವು ಎಷ್ಟು ಸಲ ಎಲ್ಲರ ವಿರುದ್ಧ ಹೋಗಿ ನಿಮ್ಮದೇ ದಾರಿಯನ್ನು ಆಯ್ಸ್ಕೊಂಡಿದ್ದೀರಿ, ಹೇಳಿ. ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಇದೆ. ಇಷ್ಟೊಂದು ಯೂನೀಕ್, ಒಂಟಿಯಾಗಿ ಯೋಚಿಸುವ ಈ ವ್ಯಕ್ತಿ ಎಲ್ಲರಿಗೂ ಸ್ನೇಹಿತ ಅಂತ ಹೇಗೆ ಫೇಮಸ್ ಆಗಿದ್ದಾನೆ? ಒಬ್ಬ ರೂಲ್ ಬ್ರೇಕರ್ ಹೇಗೆ ಅಷ್ಟೊಂದು ಸೋಷಿಯಲ್ ಆಗಿರಲು ಸಾಧ್ಯ? ಏನು ಇವರ ಸೀಕ್ರೆಟ್? ಭಾಗ 3: ಎಲ್ಲರ ಫ್ರೆಂಡ್, the social humanitarian. ಕುಂಭರಾಶಿ ಒಂದು ವಾಯುತತ್ವದ ರಾಶಿ. ಗಾಳಿ ಹೇಗೆ ಎಲ್ಲೆಲ್ಲಿದೆಯೋ ಹಾಗೆಯೇ ಇವರ ಪ್ರಭಾವ. ಅವರು ಎಲ್ಲರಿಗೂ ಫ್ರೆಂಡ್, ಹೌದು. ಆದ್ರೆ ನಿಮ್ಮ 30ರಿಂದ 55 ವರ್ಷದ ಅನುಭವದಲ್ಲಿ ನೀವು ಇದನ್ನು ಗ್ಯಾರಂಟಿ ಗಮನಿಸಿರ್ತೀರಾ. ಕುಂಭರಾಶಿಯವರ ಸ್ನೇಹ ಬೇರೆಯವರ ತರಹ ಭಾವನಾತ್ಮಕವಾಗಿರಲ್ಲ, ಅದು ಬೌದ್ಧಿಕವಾಗಿರುತ್ತೆ. ಯಾಕೆಂದ್ರೆ ಅವರು ವಿಶಾಲ ದೃಷ್ಟಿಕೋನವನ್ನು, ಅಂದ್ರೆ ವೈಡರ್ ಪಿಕ್ಚರನ್ನ ನೋಡ್ತಾರೆ. ಅವರು ಒಬ್ಬ ವ್ಯಕ್ತಿಗಿಂತ ಹೆಚ್ಚಾಗಿ ಇಡೀ ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ. ಅವರಲ್ಲಿ ಸಖತ್ ಆರ್ಗನೈಸಿಂಗ್ ಸ್ಕಿಲ್ಸ್ ಇರುತ್ತೆ. ಅದು ಅವರಿಗೆ ಗೊತ್ತಿರಲ್ಲ. ಜನರನ್ನು ಒಗ್ಗೂಡಿಸುವುದು, ಸಮಸ್ಯೆಯ ಮೂಲವನ್ನು ಕಂಡುಹಿಡಿದು ಅದನ್ನು ಪರಿಹರಿಸುವುದು, ಇದರಲ್ಲಿ ಅವರು ಕಿಂಗ್. ಅಂದ್ರೆ ಉದಾಹರಣೆಗೆ ಅಬ್ರಹಾಂ ಲಿಂಕನ್. ಆದ್ರೆ ಇಲ್ಲೊಂದು ದೊಡ್ಡ ಕ್ಯಾಚ್ ಇದೆ. ಇದು ಕುಂಭರಾಶಿಯವರ ಪಾರ್ಟ್ನರ್ ಅಥವಾ ಕ್ಲೋಸ್ ಫ್ರೆಂಡ್ಸ್ ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯ. ಅವರು ಇಡೀ ಜಗತ್ತಿನ ಬಗ್ಗೆ ಯೋಚನೆ ಮಾಡುವಾಗ ತಮ್ಮ ಹತ್ತಿರದ ಮತ್ತು ಪ್ರೀತಿ ಪಾತ್ರರನ್ನು ಕಡೆಗಣಿಸುವ ಸಾಧ್ಯತೆ ಇರುತ್ತೆ. ಅವರು ನಿಮ್ಮನ್ನು ಪ್ರೀತಿಸಲ್ಲ ಅಂತಲ್ಲ, ಆದ್ರೆ ಅವರ ಫೋಕಸ್ ಝೂಮ್ ಔಟ್ ಆಗಿರುತ್ತೆ. ಅದಕ್ಕೆ ಹತ್ತಿರದ ಚಿತ್ರ ಮಸುಗಾಗಬಹುದು. ಇದೇ ಅವರ ಹೊರೆ. ಈ ಸೋಷಿಯಲ್ ವ್ಯಕ್ತಿಯ ಕಣ್ಣುಗಳಲ್ಲಿ ನೀವು ಎಂದಾದ್ರೂ ಒಂದು ದೂರದ ನೋಟವನ್ನು, ಅಂದರೆ ಡಿಸ್ಟೆಂಟ್ ಫಾರ್ ಅವೇ ಲುಕ್ಕನ್ನು ಗಮನಿಸಿದ್ದೀರಾ? ಅವರು ನಿಮ್ಮ ಜೊತೆಯೇ ಇರ್ತಾರೆ, ಆದ್ರೆ ಅವರ ಮೈಂಡ್ ಬೇರೆಲ್ಲೋ ಇರುತ್ತೆ. ಏನ್ ನೋಡ್ತಿರ್ತಾರೆ ಅವರು? ನಮ್ಗೆ ಕಾಣಿಸ್ತದ್ದು ಅವರಿಗೆ ಏನ್ ಕಾಣಿಸುತ್ತೆ? ಭಾಗ 4: ಫ್ಯೂಚರ್ ನೋಡೋ ವ್ಯಕ್ತಿ, the Visionary. ಕುಂಭರಾಶಿಯ ಪುರುಷ ಒಬ್ಬ ಸ್ವತಂತ್ರ ಜೀವಿ, ಕಂಪ್ಲೀಟ್ ಫ್ರೀಡಮ್. ಅವರ ತಲೆಯಲ್ಲಿ ಸಾವಿರ ಐಡಿಯಾಗಳು. ಅವರ ಆ ದೂರದ ನೋಟ, ಅದು ಅವರು ಫ್ಯೂಚರನ್ನ ನೋಡ್ತಾ ಇರುವ ರೀತಿ. ಹೌದು, ಅವರಲ್ಲಿ ಭವಿಷ್ಯವನ್ನು ಊಹಿಸುವ ಮತ್ತು ಎಲ್ಲವನ್ನು ವಿಶ್ಲೇಷಿಸುವ ಅದ್ಭುತ ಸಾಮರ್ಥ್ಯವಿರುತ್ತೆ.
ನೀವು ಕುಂಭರಾಶಿಯವರಾಗಿದ್ದರೆ ಇದು ನಿಮ್ಮ ವರ. ನೀವು ಬೇರೆಯವರಿಗಿಂತ 10 ಹೆಜ್ಜೆ ಮುಂದಿರ್ತೀರಿ. ಆದ್ರೆ ಇದು ಒಂದು ಶಾಪವೂ ಹೌದು. ಯಾಕೆಂದ್ರೆ ಕುಂಭರಾಶಿ ಒಂದು ಸ್ಥಿರ ವಾಯುರಾಶಿ. ಗಾಳಿ ಆಲೋಚನೆಗಳು ಚಲಿಸುತ್ತಲೇ ಇರುತ್ತೆ, ಆದ್ರೆ ಅದು ಸ್ಥಿರವಾಗಿರುತ್ತೆ. ಅಂದ್ರೆ ನಿಮ್ಮ ಐಡಿಯಾಗಳು ಎಷ್ಟೇ ಇದ್ದರೂ ನೀವು ಒಂದು ನಿರ್ದಿಷ್ಟ ಗುರಿಗೆ ಅಂಟಿಕೊಂಡಂತೆ ಕಾಣಿಸ್ತೀರಿ. ನಿಮ್ಮ ಮನಸ್ಸು ಒಂದು ಬಿರುಗಾಳಿ, ಆದ್ರೆ ನಿಮ್ಮ ಉದ್ದೇಶ ಸ್ಥಿರ. ಇದೇ ಕಾರಣಕ್ಕೆ ಈ ವ್ಯಕ್ತಿಯನ್ನು ತಲುಪುವುದು ಬಹಳ ಕಷ್ಟ. ಅವರು ನಿರ್ಲಿಪ್ತ ಅಂದ್ರೆ ಸೈಲೆಂಟ್ ಯಾಕಾಗ್ತಾರೆ? ಅದು ಅಹಂಕಾರವೇ ಅಥವಾ ಅದಕ್ಕೂ ಮೀರಿದ ಕಾರಣವಿದೆಯೇ? ಭಾಗ 5, the silent man. ಕುಂಭರಾಶಿಯವರನ್ನು ಹಿಡಿದು ಇಡುವುದು ಕಷ್ಟ. ಇದು ನಿಮ್ಮ ಜೊತೆ ಡೀಲ್ ಮಾಡುವ ಪ್ರತಿಯೊಬ್ಬರಿಗೂ ಚಾಲೆಂಜ್. ಆದ್ರೆ ಈ ಸತ್ಯವನ್ನು ನೀವು ತಿಳಿಯಲೇಬೇಕು. ಇದು ನಿಮ್ಮ ಸೆಲ್ಫ್ ರಿಫ್ಲೆಕ್ಷನ್ಗೆ ಸಹಾಯ ಮಾಡುತ್ತೆ. ಅವರು ಸುಳ್ಳುಗಾರರಲ್ಲ, ನೆನಪಿಡಿ. ಒಬ್ಬ ಕುಂಭರಾಶಿಯ ವ್ಯಕ್ತಿ "ನಾನು ಬ್ಯುಸಿ, ಆಗಲ್ಲ" ಅಂತ ಮೆಸೇಜ್ ಮಾಡಿದರೆ ಅವರು ನಿಜವಾಗಲೂ ಬ್ಯುಸಿ ಎಂದೇ ಅರ್ಥ. ಅವರು ನಾಟಕ ಮಾಡುವುದಿಲ್ಲ. ಆದ್ರೆ ಅವರು ತಮ್ಮ ಪ್ಲಾನ್ಗಳ ಬಗ್ಗೆ ಮೌನವಾಗಿರುತ್ತಾರೆ. ಅವರು ತಮ್ಮ ಹೈಯರ್ ವರ್ಲ್ಡ್ನಲ್ಲಿ ಇರುತ್ತಾರೆ. ಅವರು ನಿಮ್ಮಿಂದ ದೂರ ಆಗಿಲ್ಲ. ಅವರು ತಮ್ಮ ಗುರಿಗಳಿಗೆ ಫೋಕಸ್ ಆಗಿರುತ್ತಾರೆ ಮತ್ತು ಅವರ ಗುರಿಗಳು ಸಾಮಾನ್ಯ ಗುರಿಗಳಲ್ಲ, ಅವು ಸಾಧಿಸಬಹುದಾದ ಗುರಿಗಳು. ಇದನ್ನು ನೋಡಿ ನೀವು ಹೆದರಬೇಡಿ. ಅವರ ಸೈಲೆನ್ಸ್ ಅವರ ಗಮನದ ಸಂಕೇತ. ಕುಂಭರಾಶಿಯವರ ಬಗ್ಗೆ ಇನ್ನೊಂದು ಮಾತು: ನನ್ನ ಮೌನವೇ ನನ್ನ ಉತ್ತರ. ಒಪ್ಪುತ್ತೀರಾ? ನಿಮ್ಮ ಮೌನವನ್ನು ಈ ಜಗತ್ತು ಎಷ್ಟು ಸಲ ತಪ್ಪು ತಿಳ್ಕೊಂಡಿದೆ? ನಿಮ್ಮ ಅನುಭವವನ್ನು ಈಗಲೇ ಕಮೆಂಟ್ ಮಾಡಿ. ಮತ್ತು ಈಗ ನಾವು ಅಂತಿಮ ರಹಸ್ಯಕ್ಕೆ ಬಂದಿದ್ದೇವೆ. ಕುಂಭರಾಶಿಯ ಪುರುಷನ ಅಸಲಿ ಲೈಫ್ ಗುರಿ ಏನು? ಅವರನ್ನು ಯಾವುದು ಡ್ರೈವ್ ಮಾಡುತ್ತೆ? ಅದು ಸಾಮಾಜಿಕ ಸ್ಥಾನಮಾನ, ಅಂದರೆ ಸ್ಟೇಟಸ್ಗಾಗಿ ಅಲ್ಲ. ಅದು ಐಶ್ವರ್ಯ ಜೀವನ, ಅಂದರೆ ಲಕ್ಸುರೀಸ್ ಆಫ್ ಲೈಫ್ ಅಲ್ಲ. ಹಾಗಾದ್ರೆ ಆ ಒಂದು ವಿಷಯ ಯಾವುದು? ಭಾಗ 6, ಅಸಲಿ passion, the missionary, the true purpose. ಗಮನವಿಟ್ಟು ಕೇಳಿ ಫ್ರೆಂಡ್ಸ್, ಕುಂಭರಾಶಿಯ ಪುರುಷನ ಕ್ಯಾರೆಕ್ಟರ್ನ ತಿರುಳು ಅವನ ಆತ್ಮದ ಕರೆ. ಅವನು ಒಬ್ಬ ಆದರ್ಶವಾದಿ. ಇದೇ ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ ಸೀಕ್ರೆಟ್. ಅವರಲ್ಲಿ ತ್ಯಾಗದ ಒಂದು ಭಾಗವಿದೆ. ಅವರು ಮಕರ ರಾಶಿಯವರಂತೆ ಸ್ಟೇಟಸ್ಗಾಗಿ ಹಂಬಲಿಸುವುದಿಲ್ಲ. ಅವರು ಯಾವುದೋ ಒಂದು ಹೆಚ್ಚು ಆದರ್ಶ, ಹೆಚ್ಚು ಸುಂದರವಾದ ವಿಷಯದಿಂದ ಪ್ರೇರಿತರಾಗಿದ್ದಾರೆ. ಅದು ಸಮಾಜ ಸೇವೆ, ಹೊಸ ಆವಿಷ್ಕಾರ, ಜ್ಞಾನದ ಹುಡುಕಾಟ ಅಥವಾ ಜಗತ್ತನ್ನು ಉತ್ತಮಗೊಳಿಸುವ ಒಂದು ಚಿಕ್ಕ ಪ್ರಯತ್ನವಾಗಿರಬಹುದು. ನೀವು ಕುಂಭರಾಶಿಯವರಾಗಿದ್ದರೆ ಇದು ನಿಮ್ಗೆ ಮೋಟಿವೇಶನ್. ನೀವು ಆ ಒಂದು ವಿಷಯಕ್ಕಾಗಿ ಹುಡುಕ್ತಿದ್ದೀರಿ, ನಿಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಡಬಹುದಾದ ಒಂದು ವಿಷಯ. ಆ ಹುಡುಕಾಟವನ್ನು ನಿಲ್ಲಿಸಬೇಡಿ, ಅದುವೇ ನಿಮ್ಮ ಧರ್ಮ.
ನಿಮ್ಮ ಜೀವನದ ಆ ಒಂದು ಆದರ್ಶ ಯಾವುದು? ಕಾಮೆಂಟ್ ಬಾಕ್ಸ್ನಲ್ಲಿ ನನ್ನ ಗುರಿ ಅಂತ ಬರೆದು ನಿಮ್ಮ ಜೀವನದ ಧ್ಯೇಯವನ್ನು ಒಂದೇ ಶಬ್ದದಲ್ಲಿ ಹಂಚಿಕೊಳ್ಳಿ. ಇದು ಬೇರೆಯವರಿಗೂ ಮೋಟಿವೇಶನ್ ಆಗಿರಲಿ. ಮಾಡಿ. ನೀವು ಕುಂಭರಾಶಿಯವರ ಸಂಗಾತಿಯಾಗಿದ್ದರೆ ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಅವರು ತಮ್ಮ ಈ ಉನ್ನತ ಆದರ್ಶಗಳಿಗೆ ತಕ್ಕಂತೆ ಬದುಕಲು ಪ್ರಯತ್ನಿಸುತ್ತಾರೆ ಮತ್ತು ನೀವು ಕೂಡ ಹಾಗೆಯೇ ಬದುಕಬೇಕೆಂದು ನಿರೀಕ್ಷಿಸುತ್ತಾರೆ. ಇದೇ ಅವರು ನಿಮ್ಮಿಂದ ಬಯಸುವ ತ್ಯಾಗ. ಅವರಿಗೆ ಐಶ್ವರ್ಯ ಉಪಕಾರಗಳಲ್ಲ, ನಿಮ್ಮ ಆದರ್ಶದ ಬದುಕು ಬೇಕು. ಮುಕ್ತಾಯ, ಫೈನಲ್ ಮಾತು. ಹಾಗಾದ್ರೆ ಕುಂಭರಾಶಿಯ ಪುರುಷ ಯಾರು? ಅವನು ವಿಚಿತ್ರ ಅಲ್ಲ, ಅವನು ಒಂದು ಪಜಲ್, ಅಂದರೆ ಪ್ಯಾರಡಾಕ್ಸ್. ಅವನು ಎಲ್ಲರಿಗೂ ಫ್ರೆಂಡ್, ಆದರೂ ಯಾವಾಗಲೂ ಒಂಟಂಡಿ. ಅವನು ಗಾಳಿಯಂತೆ ಸ್ವತಂತ್ರ, ಆದರೆ ಸ್ಥಿರವಾದ ಗುರಿಯುಳ್ಳವನು. ಅವನು ಸೋಷಿಯಲ್, ಆದರೂ ಸೈಲೆಂಟ್. ಅವನು ವರ್ತಮಾನದಲ್ಲಿ ಬದುಕುತ್ತಿರುವ ಭವಿಷ್ಯದ ಮನುಷ್ಯ. ಅವನನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಯೋಚನೆಯ ಮಟ್ಟವನ್ನು ನೀವು ಹೆಚ್ಚಿಸಬೇಕು. ಅವನ ವಿಚಿತ್ರ ನಡವಳಿಕೆಗಳನ್ನು ಅವನ ವೀಕ್ನೆಸ್ ಎಂದು ತಿಳಿಯಬೇಡಿ, ಅದು ಅವನ ಸಿಗ್ನೇಚರ್. ಈ ಸಂಪೂರ್ಣ ವಿಶ್ಲೇಷಣೆಯ ನಂತರ ನಿಮ್ಮ ಜೀವನದಲ್ಲಿರುವ ಕುಂಭರಾಶಿಯ ವ್ಯಕ್ತಿಯ ಬಗ್ಗೆ ನಿಮ್ಮ ಆಲೋಚನೆಗಳು, ಅಂದರೆ ರಿಫ್ಲೆಕ್ಷನ್ಸ್ ಏನು? ಅವರ ಯಾವ ಗುಣ ಈಗ ನಿಮ್ಗೆ ಕ್ರಿಸ್ಟಲ್ ಕ್ಲಿಯರ್ ಆಯಿತು? ನಿಮ್ಮ ಅನುಭವಗಳನ್ನು ಕಾಮೆಂಟ್ ವಿಭಾಗದಲ್ಲಿ ಭರ್ಜರಿಯಾಗಿ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಪವರ್ಫುಲ್ ಜ್ಯೋತಿಷ್ಯದ ಸತ್ಯಗಳಿಗಾಗಿ ಜ್ಯೋತಿಷ್ಯವಾಣಿಗೆ ಸಬ್‌ಸ್ಕ್ರೈಬ್ ಆಗಿ. ನಾನು ನಿಮ್ಮ ಗಾರ್ಗಿ. ಶುಭವಾಗಲಿ.